ಓದೇ ಮುಖ್ಯ, ಬೇರೇನು ಬೇಡ ಅನ್ಕೊಂಡ್ರೆ Gavaskar, Tendulkar, P B Srinivas, Balasubrahmanyam, Puttanna Kanagal, Kuvempu, doctor Rajkumar ಇವರೆಲ್ಲ ಇಲ್ದಿದ್ರೆ ನಮ್ಮ ನಿಮ್ಮ ಬಾಲ್ಯನೇ ಇರ್ತಿರಲ್ಲ ಸರ್. ಎಕ್ಸಾಮಲ್ಲಿ ಫೇಲ್ ಆದರೂ ಲೈಫಲ್ಲಿ ಫೇಲ್ ಆಗಬಾರ್ದು ಸರ್.
ಪ್ರೈವೇಟೈಸೇಷನ್ ಆಫ್ ಎಜುಕೇಶನ್ ಪ್ರತಿ ಅಕ್ಷರಕ್ಕೂ ಬೆಲೆ ಕಟ್ಟುತ್ತೆ, ಅಕ್ಷರ ಕಲ್ತವನ್ಗಲ್ಲ. ಸಮಾಜದಲ್ಲಿ ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಶಿಕ್ಷಣ ಬೇಡ ಅನ್ನೋ ಮೈಂಡ್ ಸೆಟ್ ಬದಲಾಗಬೇಕು. ಕ್ಲಾಸ್ ರೂಮ್ನಲ್ಲಿ ಬೆಂಚ್ ಸರಿ ಇಲ್ಲ ಅಂತ ಯಾವ ವಿದ್ಯಾರ್ಥಿನೂ ಫೇಲ್ ಆಗಿಲ್ಲ ಸರ್. ಸಂವಿಧಾನ ರಚಿಸಿದವರು, ಸಿಲೆಬಸ್ ಬರೆದವರು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಹೆಮ್ಮೆಯ ಕವಿಗಳು ಎಲ್ಲರೂ ಓದಿದ್ದು ಸರ್ಕಾರಿ ಕಾಲೇಜುಗಳಲ್ಲೇ. ಸರ್ಕಾರಿ ಶಿಕ್ಷಣ ಇಲ್ದಿದ್ರೆ ನೀವು ಅಲ್ಲಿರ್ತಿರ್ಲಿಲ್ಲ, ನಾನೆಲ್ಲಿರ್ತಿರ್ಲಿಲ್ಲ.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ.